ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಬೀದರ್ ನಗರದ ಬ್ರಿಮ್ಸ್ನಲ್ಲಿ ಆಯೋಜನೆ ಮಾಡಲಾಗಿದ್ದ ವಿಶ್ವ ಕ್ಷಯ ರೋಗ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಮಾತನಾಡಿದರು. ಭಾರತವನ್ನ ಕ್ಷಯರೋಗ ಮುಕ್ತಗೊಳಿಸಲು ಪ್ರತಿಯೊಬ್ಬರೂ ಕೂಡ ಕೈಜೋಡಿಸಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇಶವನ್ನು ಸಂಪೂರ್ಣ ಕ್ಷಯರೋಗ ಮುಕ್ತವಾಗಿಸುವ ಘೋಷಣೆ ಮಾಡಿದೆ, ಸಂಕಲ್ಪ ಹೊಂದಿದೆ. ಈ ದಿಸೆಯಲ್ಲಿಯೇ ಕಾರ್ಯಚಟುವಟಿಕೆಗಳು ನಡೆದಿವೆ ಎಂದು ತಿಳಿಸಿದರು. ಕ್ಷಯರೋಗ ನಿರ್ಮೂಲನೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಸಿಬ್ಬಂದಿಯ ಪಾತ್ರವೂ ಬಹಳ ಮುಖ್ಯವಾಗಿದೆ ಎಂದು ತಿಳಿಸಿದರು. ಪ್ರಸಕ್ತ ವರ್ಷ ಕ್ಷಯರೋಗ ನಿಯಂತ್ರಣದಲ್ಲಿ ಜಿಲ್ಲೆ ಗಣನೀಯ ಪ್ರಗತಿ ಸಾಧಿಸಿದೆ ಎಂದು ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ದಾನೇಶ್ವರ್ ನಿರ್ಗುಡೆ ಅವರು ಮಾತನಾಡಿ ತಿಳಿಸಿದರು. ಈಗ ಹ್ಯಾಂಡ್ ಹೆಲ್ಡ್ ಕ್ಷ ಕಿರಣ ಯಂತ್ರದೊಂದಿಗೆ ರೋಗಿಗಳು ಇರುವ ಗ್ರಾಮ, ಸಂತೆ, ಜಾತ್ರೆ, ಉತ್ಸವ ಮೊದಲಾದ ಕಡೆಗೆ ಹೋಗಿ ಕ್ಷಯರೋಗ ತಪಾಸಣೆ ಮಾಡಲಾಗ್ತಾ ಇದೆ. ರೋಗ ಕಂಡು ಬಂದಲ್ಲಿ ತಕ್ಷಣ ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಪೌಷ್ಟಿಕ ಆಹಾರಕ್ಕಾಗಿ ಕಡು ಬಡ ರೋಗಿಗಳ ಖಾತೆಗೆ ಹಣ ಸಹ ಜಮೆ ಮಾಡಲಾಗ್ತಾ ಇದೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ ಈ ವರ್ಷ ನಲವತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಸಂಭಾವ್ಯ ಕ್ಷಯ ರೋಗಿಗಳ ಪರೀಕ್ಷೆ ಮಾಡಲಾಗಿದೆ. ಅದರಲ್ಲಿ ಎರಡ್ ಸಾವಿರದ ಐದುನೂರ ಅರವತ್ಮೂರು ಮಂದಿಗೆ ಕ್ಷಯರೋಗ ಇರುವುದು ದೃಢಪಟ್ಟಿದೆ. ಎಪ್ಪತ್ತೊಂದು ಜನರಲ್ಲಿ ಎಚ್ಐವಿ ಜೊತೆಗೆ ಕ್ಷಯರೋಗ ಪತ್ತೆಯಾಗಿದೆ ಎಂದು ಜಿಲ್ಲಾ ಕ್ಷಯರೋಗ ಅಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ಚಿಂತಾಮಣಿ ಮಾತನಾಡಿ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಿಲ್ಲೆಯಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತಾರು ಕ್ಷಯ ರೋಗಿಗಳು ಪತ್ತೆಯಾಗಿದ್ದರು. ಈ ವರ್ಷ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗಿದೆ ಎಂದು ತಿಳಿಸಿದರು. ಕ್ಷಯ ರೋಗ ಮುಕ್ತ ಗ್ರಾಮ ಪಂಚಾಯಿತಿ ಯೋಜನೆಯಡಿ ಹೆಡಗಾಪುರ, ಹಾರಕೂಡ, ಬ್ಯಾಲಹಳ್ಳಿ, ನಿಟ್ಟೂರು ಬಿ, ಬೆನಚಿಂಚೋಳಿ, ಎಕ್ಲೂರ್, ಕೊಹಿನೂರ್, ಲಾಡವಂತಿ, ಮುಡಬಿ, ಉಜಳಂಬ, ಡಾಕುಳ್ಗಿ, ಮದರ್ಗಾಂವ್, ಚಟ್ನಳ್ಳಿ, ಮಾಳೆಗಾಂವ್, ಖೇಣಿ, ರಂಜೋಳ್, ರೇಕುಳಗಿ, ಬೆಳಕೇರ, ಮೀನಕೇರ ಗ್ರಾಮ ಪಂಚಾಯಿತಿಗಳನ್ನು ಕ್ಷಯರೋಗ ಮುಕ್ತ ಗ್ರಾಮ ಪಂಚಾಯಿತಿಗಳೆಂದು ಘೋಷಿಸಲಾಗಿದ್ದು, ಈ ನಿಮಿತ್ತ ಗ್ರಾಮ ಪಂಚಾಯತ್ನ ಆಯಾ ಅಧಿಕಾರಿಗಳಿಗೆ, ಪಿಡಿಒಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಆರೋಗ್ಯ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿ doctor Kiran Patil, doctor Rajashekhar Patil, doctor Shankarappa Bomma, doctor Dilip Dongre ಇದ್ದರು. ಟಿಎಂ ಮಚ್ಚೆ ನಿರೂಪಣೆ ಮಾಡಿದರು. ಸಂಜೀವ್ ಕುಮಾರ್ ನಾಗುರಿ ವಂದಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ನಗರದಲ್ಲಿ ಕ್ಷಯರೋಗ ಜಾಗೃತಿ ಜಾಥಾ ಕಾರ್ಯಕ್ರಮ ಜರುಗಿತು.
ಈ ಪ್ರೋಗ್ರಾಮ್ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಆಗಿತ್ತು. ನೈನ್ಟೀನ್ ಸೆವೆಂಟಿ ಟೂ ಇಂದ ನಮ್ಮ ದೇಶದ ಈ ಟಿ ಬಿ ರೋ ರೋಗ ಜ- ವಿರುದ್ಧ ಈ ಯುದ್ಧನೂ ನಡೀತಾ ಇದೆ. ಇದು ನಾವು ನಮ್ಮ ದೇಶದಲ್ಲಿ ನಮ್ಮದು ಟಿ ದೇಶ ಟಿ ಬಿ ಮುಕ್ತ ಆಗಬೇಕಂತ ನಮ್ಮದೊಂದು ಗುರಿ ಇದೆ. ಆ ಗುರಿ ನಾವು ಎರಡು ಸಾವಿರ ಇಪ್ಪತ್ತೈದುವರೆಗೂ ಆ, ಸಾಧಿಸಬೇಕಾಗಿದೆ. So T B elimination programme ಎರಡು ಸಾವಿರ ಇಪ್ಪತ್ತೈದವರೆಗೂ ಮಾಡೋದಕ್ಕೆ ನಮ್ಮ ಮೊದಲನೇ ಹೆಜ್ಜೆ ಅಂದರೆ ನಮ್ಮ ಜಿಲ್ಲೆ ಹಾಗೂ ನಮ್ಮೆಲ್ಲ ಗ್ರಾಮಗಳು, ಗ್ರಾಮ ಪಂಚಾಯತ್ಗಳು ಟಿ ಬಿ ಮುಕ್ತ ಆದರೆ ನಮ್ಮ ದೇಶ, ನಮ್ಮ ರಾಜ್ಯ ಟಿ ಬಿ ಮುಕ್ತ ಆಗೋಕ್ಕೆ ಸಾಧ್ಯವಾಗುತ್ತದೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮ ಪಡಿಬೇಕಾಗತ್ತೆ. ಇದು ಒಂದು ಪ್ರೋಗ್ರಾಮಲ್ಲಿ ಈಗಾಗಲೇ ನಾವು ಪ್ರಗತಿ ಸಾಧಿಸ್ತಾ ಇದ್ದೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಐದು ಗ್ರಾಮ ಪಂಚಾಯತ್ಗಳು ಟಿ ಬಿ ಮುಕ್ತ ಡಿಕ್ಲೇರ್ ಆಗಿದ್ದು, ಮತ್ತು ಈಗ ಇಪ್ಪತ್ನಾಲ್ಕರಲ್ಲಿ ಹದಿಮೂರು ಗ್ರಾಮ ಪಂಚಾಯತ್ ಆಗಿದೆ. ಸೊ ಟೋಟಲ್ ಹದಿನೆಂಟು ಗ್ರಾಮ ಪಂಚಾಯತ್ ಟಿ ಬಿ ಮುಕ್ತ ಜಯ ಡಿಕ್ಲೇರ್ ಆಗಿದೆ. ಅವರಿಗೆ ನಾವು ಇವತ್ತು ಬಹುಮಾನ ಮತ್ತು ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಜೊತೆಗೆ ಇನ್ನ ನಮ್ಮಲ್ಲಿ ಒನ್ ನೂರ ಎಂಬತ್ತೈದು ಗ್ರಾಮ ಪಂಚಾಯತ್ಗಳಿದೆ. ಸೊ ಹದಿನೆಂಟು ಮೈನಸ್ ಮಾಡಿದ್ರೆ ಇನ್ನು ಅಷ್ಟೊಂದು ಗ್ರಾಮ ಪಂಚಾಯತ್ಗಳನ್ನು ಇನ್ನ ಟಿ ಬಿ ಮುಕ್ತ ಮಾಡೋದಕ್ಕೆ ಆ, ಶ್ರಮ ಪಡಬೇಕಾಗುತ್ತೆ. ಆ, ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಈಗಾಗಲೇ ಈ ಎಲ್ಲ ಅವರು ನೋಡ್ತಾ ಇರೋ ಯೋಜನೆ ಜೊತೆ ಹೆಲ್ತ್ನು ಕೂಡ ಅವರು ಹೆಲ್ತ್ ಕಡೆ, ಆರೋಗ್ಯ ಕಡೆ ಕೂಡ ಗಮನ ಕೊಡಬೇಕು. ಹೆಲ್ತ್ ರಿಲೇಟೆಡ್ ಯಾವ್ಯಾವ ಯೋಜನೆಗಳಿರುತ್ತೆ, ಮಲೇರಿಯಾ, ಟಿ ಬಿ, ಲೆಪ್ರಸಿ ಇತ್ಯಾದಿ ಎಲ್ಲ ಯೋಜನೆಯಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಬೇಕು. ಆ, ಕರ್ನಾಟಕ ಪಂಚಾಯತಿ ರಾಜ್ ಆ್ಯಕ್ಟಲ್ಲಿ ಕೂಡ ಆ, ಕೊಟ್ಟಿರೋ ಗ್ರಾಮ ಪಂಚಾಯತ್ ಜವಾಬ್ದಾರಿಗಳಲ್ಲಿ ಗ್ರಾಮದ ಆರೋಗ್ಯ ಕೂಡ ಒಂದು ಮುಖ್ಯವಾಗಿ ಜವಾಬ್ದಾರಿ ಇರುತ್ತೆ. ಸೊ ಅವರಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಹಕಾರ ಕೊಡೋಕ್ಕೆ ನಮ್ಮದು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಎಲ್ಲ ಪಿ ಎಚ್ ಸಿಗಳಲ್ಲಿ ಆಶಾ ವರ್ಕರ್ಸ್ ಇರ್ತಾರೆ, ಜೊತೆ ಎ ಎನ್ ಎಮ್ಸ್ ಇರ್ತಾರೆ, ಹಾಗೂ P H C medical officer ಇರ್ತಾರೆ. ಅವರೆಲ್ಲ ಕೂಡ ಈ ಟಿ ಬಿ ನಿರ್ಮೂಲನೆ ನಿರ್ ನಿರ್ಮೂಲನೆಯಲ್ಲಿ, ಎಲಿಮಿನೇಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಅವರು ಸಹಕಾರ ಕೊಡಬೇಕು. ಎಲ್ಲರೂ ಒಟ್ಟಿಗೆಯಾಗಿ, ಎಲ್ಲರೂ ಆ್ಯಸ್ ಎ ಟೀಮ್ ಆಗಿ ಕೆಲಸ ಮಾಡಿದ್ರೆ ಈ ಟಿ ಬಿ ನಿರ್ಮೂಲನೆಗೆ ನಾವು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಟಿ ಬಿ ಯೋಜನೆಯಲ್ಲಿ ಈಗಾಗಲೇ ಭಾಳಷ್ಟು ಇಕ್ವಿಪ್ಮೆಂಟ್ಸ್ಗಳು ಕೂಡ ಕೊಟ್ಟಿದ್ದೀವಿ, ಟೆಸ್ಟ್ಗಳು ಕೂಡ ಮಾಡ್ತಾ ಇದ್ದಾರೆ. ಈ ವರ್ಷ ಹೊಸದು ಯಾವುದು ಇಕ್ವಿಪ್ಮೆಂಟ್ ಕೊಡೋದು?
X-ray, hand X-ray.
Hand held x-ray ಮತ್ತು ಟೆಸ್ಟಿಂಗ್ಗೆ ಕೂಡ ಸಿ ಬಿ ನ್ಯಾಟ್ ಇವೆಲ್ಲ ಇಕ್ವಿಪ್ಮೆಂಟ್ಸ್ಗಳು ಕೂಡ ಕೊಟ್ಟು ನಾವು ಆ, ಈ ಟಿ ಬಿ ಪ್ರೋಗ್ರಾಮ್ ಆಫೀಸರ್ಸು ಮತ್ತು ಟಿ ಬಿ ಅವ್ರದ್ದು ಟೀಮ್ ಏನಿದೆ ಆ ಶಾಖೆಗೆ ನಾವು ಸ ಮ- ಸಶಕ್ತೀಕರಣ ಮಾಡ್ತಾ ಇದ್ದೀವಿ. ಯಾಕಂದರೆ ಈ ಎಲ್ಲ ಇಕ್ವಿಪ್ಮೆಂಟ್ಸ್ ಅವರಿಗೆ ಈ ಡಯಾಗ್ನೋಸಿಸ್ ಮಾಡೋಕ್ಕೆ ಬೇಕಾಗತ್ತೆ. ಜೊತೆಗೆ ನಮ್ಮೆಲ್ಲ ಸ್ಟಾಫ್ ಅವರು ಏನು ಗ್ರಾಮದಲ್ಲಿ ಹೋಗ್ತಾರೆ, ಅವರಿಗೆ ಕೂಡ ಸೂಕ್ತ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ಸ್, ಮಾಸ್ಕ್ ಆಗಲಿ, ಎನ್ ನೈಂಟಿ ಫೈವ್ ಮಾಸ್ಕು ಎಲ್ಲನೂ ಆ, ನಮ್ಮ ಹೆಲ್ತ್ ಆಫೀಸಿಂದ ಕೊಡ್ತಾ ಇದ್ದೀವಿ. ಸೊ ಅವರು ಕೂಡ ಆ, ಗ್ರಾಮ ಮಟ್ಟದಲ್ಲಿ ಫ್ರಂಟ್ ಲೈನಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಕೆಲಸ ಅವರು ಇನ್ನೂ ಚೆನ್ನಾಗಾಗಿ ಮಾಡಲಿ. ನಮ್ಮ ಜಿಲ್ಲೆಯಲ್ಲಿ ಎರಡು ಸಾವಿರ ಐನೂರ ಅರವತ್ತ್ಮೂರು ಕೇಸಸ್ಗಳೇ ಈಗ ಇದೆ.
ಎರಡು ಸಾವಿರ ಹದಿನೆಂಟಿಂದ ನೋಡಿದ್ರೆ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮೂರು ಸಾವಿರ ಕೇಸ್, ಮೂರು ಸಾವಿರ ಐವತ್ತು ಕೇಸ್ ಇತ್ತು. ಈಗ ಎರಡು ಸಾವಿರ ಐನೂರ ಅರವತ್ತ್ಮೂರು ಕೇಸಸ್ ಇದೆ. ಸೊ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಈ ಆ, ಸಂಖ್ಯೆ ಕಡಿಮೆ ಆಗೋದ್ರಿಂದ ನಾವು ಇನ್ನ ನಮ್ದು ಟಿ ಬಿ ಮುಕ್ತ ಭಾರತ, ಟಿ ಬಿ ಮುಕ್ತ ಬೀದರ್ಗೆ ನಾವು ಇನ್ನ ಹತ್ರ ಹೋಗ್ತಾ ಇದೀವಿ. ಈ ಥರ ಎಲ್ಲರೂ ಕೆಲಸ ಮಾಡ್ ಮಾಡಬೇಕಂತ ಕೇಳುತ್ತೇನೆ. ಜೊತೆಗೆ.
ಎಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ತಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ಮಾಧ್ಯಮದ ಮುಖಾಂತರ ತಾವು ಏನು ನಮ್ಮ ಆರೋಗ್ಯ ಇಲಾಖೆ ಆಗಲಿ, ನಮ್ಮ ಸರ್ಕಾರದ ಯಾವುದ್ಯಾವ ಯೋಜನೆಗಳಾಗಲಿ ತಾವು ಗ್ರಾಮ ಮಟ್ಟದಲ್ಲಿ ಅಥವಾ ಸಮಾಜದ ಕಡೆ ಕ ವ್ಯಕ್ತಿಯು ಕೂಡ ತಾವು ಮುಟ್ಟಿಸ್ತಾ ಇದ್ದೀರಾ. ಈ ಇದರಲ್ಲಿ ನಾನು ನಿಮಗೆ ಧನ್ ತುಂಬ ಹೃದಯಪೂರ್ವಕವಾಗಿ ಇದು ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ಇವತ್ತು ನಾವೇನು ಟಿ ಬಿ ಮುಕ್ತ ಭಾರತವಾಗಿ ಏನು ಸಂಕಲ್ಪ ಮಾಡಿದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೈವಿಗೆ. ಮೊದಲಿಗೆ ಅದು ಟಿ ಬಿ ಟ್ರಾನ್ಸ್ಮಿಷನ್ ಅಂದರೆ ಒಬ್ಬರಿಂದ ಒಬ್ಬರು ಹಡೆಯೋಕ್ಕೆ ನಾವು ಫಸ್ಟ್ ತಡೆ ಹಿಡಿಬೇಕು, ಅದು ಆದಮೇಲೆ ಟಿ ಬಿ ಮುಕ್ತ ಆಗೋದು. ಆ ನಿಟ್ಟಿನಲ್ಲಿ ನಾವು ಕಾರ್ಯ ಮಾಡ್ತಾಯಿದ್ದೀವಿ. ರೂಟ್ ಲೆವೆಲಲ್ಲಿ ಏನು ಮೈಕ್ರೋ ಪ್ಲ್ಯಾನ್ ಇದೆ, ಸಣ್ಣ ವಿಷಯದಲ್ಲಿ ಸಣ್ಣ ಹಳ್ಳಿ ಹಿಡ್ಕೊಂಡು ಮತ್ತು ವಿಶೇಷವಾಗಿ ಅರ್ಬನಲ್ಲಿ ಅರ್ಬನಲ್ಲಿ ಏನು ಸೌಲಭ್ಯದಿಂದ ವಂಚಿತವಾಗಿ ಏನು ಕಾಲೋನಿಗಳು ಇರ್ತವೆ ಅಂತ ವಿಶೇಷವಾಗಿ ನಾವು ಕಾಲೋನಿಯನ್ನು ಪ್ಲ್ಯಾನ್ ಮಾಡಿಕೊಂಡು ನಮ್ಮಲ್ಲಿ ಈಗಾಗಲೇ ಆಧುನಿಕ ರೀತಿಯಲ್ಲಿ ನೀನು ಟೆಸ್ಟ್ ಮಾಡೋದು ಏನಿದೆ, ಹ್ಯಾಂಡ್ ಎಕ್ಸ್ರೇ. ಮೊದಲು ಎಕ್ಸ್ರೇ ತೆಗಿಬೇಕಾದ್ರೆ ಆ ಸಂಬಂಧಪಟ್ಟದ ಪೇಷಂಟ ಹಾಸ್ಪಿಟ್ಲ್ ಬರಬೇಕಾಗಿತ್ತು. ಈಗ ನಾವು ಟಿ ಬಿ ಪತ್ತೆ ಹಚ್ಚೋಕ್ಕೆ ನಾವು ಮನೆ ಬಾಗಿಲಿಗೆ ಹೋಗ್ತಾ ಇದ್ದೀವಿ. ಮನೆ ಬಾಗಿಲಲ್ಲಿ ಹ್ಯಾಂಡ್ ಎಕ್ಸ್ರೇ ತೊಗೊಂಡು ಅಲ್ಲೇ ಅವ್ರದ್ದು ಕಫ ತೊಗೊಂಡ್ಬಿಟ್ಟು ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಲಿ ಅಥವಾ ನಮ್ಮ ಫಸ್ಟ್ ರೆಫರಲ್ ಹಾಸ್ಪಿಟಲ್ ತಾಲೂಕು ಆಗಲಿ ಅಲ್ಲಿ ನಾವು ಟೆಸ್ಟ್ ಮಾಡಿಕೊಂಡು ಅವ್ರ ಮನೆ ಹತ್ರ ಪೂರ್ತಿ ಟ್ರೀಟ್ಮೆಂಟು ಕಾನ್ಫಿಡೆನ್ಷಿಯಲ್, ಇದನ್ನು ಅದು ವಿಶೇಷವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾನ್ಫಿಡೆನ್ಷಿಯಲ್ ಆಗಿ ಹೇಳ್ಬಿಟ್ಟು ನಾವು ಅವರಿಗೆ ಕಾನ್ಫಿಡೆಂಟಲ್ಲಿ ತೊಗೊಂಬಿಟ್ಟು ಆ ಪೇಷಂಟಿಗೆ ಅವ್ರ ಸಂಬಂಧಿಕರ ಅವ್ರ ಮನೆಗೆ ಕಾನ್ಫಿಡೆಂಟ್ ತೊಗೊಂಬಿಟ್ಟು ನಾವು ಟಿ ಬಿಯನ್ನು ಆರು ತಿಂಗಳಾಗಿ ಕರೆಕ್ಟಾಗಿ ನುಂಗಂಗೆ ನಾವು ಡೈಲಿ ಡೈಲಿ ಮಾನಿಟರ್ ಮಾಡಿಕೊಂಡು ನಾವು ಟಿ ಬಿನ ಮಾತ್ರೆಗಳನ್ನು ವಿತರಿಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸಮಾಜದಾಗಲಿ ಅಥವಾ ನಮ್ಮ ತಮ್ಮ ಮಾಧ್ಯಮದಾಗಲಿ ನಮ್ಮ ತುಂಬ ಸಹಕಾರ ಇದೆ. ವಿಶೇಷವಾಗಿ ನಿಮ್ಮ ಸಹಕಾರ ಇಲ್ಲದೇ ನಾವು ಇಷ್ಟು ಮುಟ್ಟಕ್ಕೆ ಸ್ವಲ್ಪ ನಮಗೆ ಭಾಳ ಟೈಮ್ ತೊಗೋತಿತ್ತು. ಇನ್ನು ಮುಂದೆನೂ ಕೂಡ ನಮ್ಮ ಬೀದರ್ ಜಿಲ್ಲೆ, ನಮ್ಮ ಕರ್ನಾಟಕ, ನಮ್ಮ ದೇಶ ಟಿ ಬಿ ಮುಕ್ತ ಆಗಬೇಕಂತ ನಾವೆಲ್ಲರೂ ತಾವು ಕೂಡ ಸಮಾಜಕ್ಕೆ ಕೂಡ ನಾವು ಕೂಡ ಎಲ್ಲರೂ ಬದ್ಧವಾಗಿ ನಾ ನಮ್ಮ ಬೀದರ ಎಲ್ಲ ಕ ಮೊದಲೇ ಭಾರತದಲ್ಲಿ ನಮ್ಮ ಬೀದರನ್ನು ಟಿ ಬಿ ಮುಕ್ತ ಮಾಡಬೇಕಂತ ತಮ್ಮ ಸಹಕಾರ ನನಗೆ ಬೇಕಾಗಿದೆ ಅಂತ ನಿಮ್ಮಿಂದ ಕಳ್ಕೊಳ್ಳಿ ಕೇಳ್ಕೊತೀನಿ. ಧನ್ಯವಾದಗಳು.
ಸರ್, ಈಗಾಗಲೇ ನಾನು ಮುಂಚೆ ಕೇಳಿದ ಹಾಗೆ.
ಟಿ ಬಿ ಕೇಸಸನ್ನು ಪ್ರತಿಯೊಂದು ಇದಕ್ಕೆ ಇಲ್ಲ, ಎಲ್ಲ ಹಳ್ಳಿಯಲ್ಲಿ ಇದ್ದಾವೆ, ಎಲ್ಲ ಗ್ರಾಮದಲ್ಲಿ ಇದ್ದಾವೆ, ಎಲ್ಲ ತಾಲೂಕದಲ್ಲಿ ಇದ್ದಾವೆ, ಸ್ಕೇಟೆಡ್ ಆಗಿದ್ದಾವೆ. ಸೊ ಒಂದೇ ಇದರಲ್ಲಿ ಕೆಸ್ಟೆಡ್ ಆಗಿಲ್ಲ. ಒಂದೇ ಕಡೆ ಕೇಸಸನ್ನು ಜಾಸ್ತಿ ಆದರೆ ಅದು ಒಂದು ಟ್ರಾನ್ಸ್ಮಿಷನಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ. ಬಟ್ ನಾವು ಏನವ ಅಂದರೆ ನಮ್ಮ ಇಷ್ಟು ದಿವಸದಿಂದ ನಾವು ಶ್ರಮ ಮಾಡಿಬಿಟ್ಟು ಟ್ರಾನ್ಸ್ಮಿಷನನ್ನು ಭಾಳಷ್ಟು ಕಮ್ಮಿ ಮಾಡಿದ್ದೀವಿ. ಟಿ ಬಿ ಕೇಸಸನ್ನು ಭಾಳಷ್ಟು ಕಮ್ಮಿ ಆಗಿದೆ. ಮೂರು ಸಾವಿರ ಇತ್ತು ಒಂದು ಐದು ವರ್ಷ ಹಿಂದ್ಗಡೆ, ಈಗ ಎರಡು ಸಾವಿರ ಚಿಲ್ಲರೆ ಆಗಿದೆ. ನಾವು ಈಗ ಯಾಕೆ ಇನ್ನೂ ಮುಂದೆ ಕೇಸ್ ಜಾಸ್ತಿ ಆಗಬೇಕಂತ ಯಾಕೆ ನಾವು ಅಂತ ಕಾಟ್ಕೋತಾ ಇದ್ದೀವಿ ಅಂದರೆ, ಕೆಲವು ಹಿಡನ್ ಕೇಸಸ್ ಇದ್ದಾವೆ. ಈ ಪೇಷಂಟನ್ನು ಅಥವಾ ರೋಗಿಗಳನ್ನು ಚೆನ್ನಾಗೇ ಇರ್ತಾನೆ, ಬಟ್ ಅವನಿಗೆ ಇನ್ಫೆಕ್ಷನ್ ಇರುತ್ತೆ. ಅಂಥವನ್ನ ಇಟ್ಕೊಂಡ್ಬಿಟ್ಟು ನಾವು ಟ್ರೀಟ್ಮೆಂಟ್ ಮಾಡೋದು ಮೊದಲು ಆದ್ಯತೆ ನಮ್ಮದಿದೆ. ಯಾಕಂದರೆ ಅವ್ರಿಗೆ ಕಾಯಿಲೆ ಆದಮೇಲೆ ಅವನು ಪೇಷಂಟನ್ನು ಯಾವುದೋ ಡಾಕ್ಟ್ರಿಗೆ ಸಂಪರ್ಕ ಮಾಡ್ತಾನೆ, ನಮಗೆ ಜ್ವರ ಬರ್ತಾ ಇದೆ, ಕೆಮ್ಮು ಬರ್ತಾ ಇದೆ, ಕಫದಲ್ಲಿ ರಕ್ತ ಬರ್ತಾ ಇದೆ ಅಂತ. ಬಟ್ ಅದರಲ್ಲೂ ಕೂಡ ಯಾರಿಗೂ ಏನು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಮಾತ್ರೆ ತೊಗೊಂಡು ಎರಡು ಮೂರು ದಿವಸ ಚೆನ್ನಾಗಿರ್ತಾನೆ, ಆಮೇಲೆ ನಾಲ್ಕು ದಿವಸ ಕೆಲಸ ಹೋದ್ಮೇಲೆ ಅವನು ಏನು ತಿಳ್ಕೊತಾನೆ, ನನಗೇನೋ ಬೇರೆ ಕಾಯಿಲೆ ಇದೆ, ಕೆಮ್ಮು ನೆಗಡಿ ಇದೆ ಅಂತ ಟ್ರೀಟ್ಮೆಂಟ್ ಮಾಡ್ತಾನೆ. ಅಂಥವು ಕಾಯಿಲೆ ಕೇಸಸನ್ನು ನಾವು ಪತ್ತೆ ಹಚ್ಬಿಟ್ಟು ಆದ್ಯತೆ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡಿದ್ರೇ ನಾವು ಅದಕ್ಕೆ ಮೊದಲೇ ಆದ್ಯತೆಯಲ್ಲಿ ನಾವು ಕಂಡು ಹಿಡ್ಕೊಂಡು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಟಿ ಬಿ ಮುಕ್ತ ಭಾರತ್ ಮಾಡೋಕ್ಕೆ ನಮಗೆ ಭಾಳ ಸಹಕಾರ ಆಗುತ್ತೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಶೀಘ್ರದಲ್ಲಿ ನಾವು ಅದನ್ನು ಗುರಿಯನ್ನು ನಾವು ಮುಟ್ಲಿಕ್ಕೆ ನಾವು ಪ್ಲ್ಯಾನನ್ನು ಮಾಡ್ಕೊಂಡು ಮುಟ್ಟಿಸ್ತೀವಿ ಅಂತ ತಮ್ಮ ಮುಖಾಂತರ ನಾವು ಎಲ್ಲರಿಗೂ ಸಾರ್ವಜನಿಕ ನಾವು ಭರವಸೆ ಕೊಡೋಕೆ ನಾವು ಇಷ್ಟಪಡ್ತೀನಿ.
ನಾವು ಇವನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲದೇ ಖಾಸಗಿ ಆಸ್ಪತ್ರೆಯಲ್ಲೂ, ಯಾಕಂದ್ರೆ ಭಾಳಷ್ಟು ಜನ ನಮ್ಮ ಸಮಾಜದಲ್ಲಿ ಇನ್ನೂ ಸ್ಟಿಗ್ಮಾ ಇದೆ ನಮ್ಮ ಟ್ಯೂಬರ್ಕ್ಲೋಸಿಸ್ ಬಗ್ಗೆದಾಗ, ಕ್ಷಯರೋಗ ಬಗ್ಗೆದಾಗ. ಅದ್ರ ಸಲುವಾಗಿ ಎಷ್ಟೋ ಜನರು ನಮ್ಮ ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದು ಈ ಟ್ಯಾಬ್ಲೆಟ್ಸ್ಗಳು ತೊಗೊಳ್ಳೋದು ಅಥವಾ ಟೆಸ್ಟ್ ಮಾಡ್ಕೊಳಿಕ್ಕೆ ಹಿಂಜರಿತಾ ಇದ್ದಾರೆ. ಅಂಥವರು ನಾವು ಪ್ರೈವೇಟ್ ಹಾಸ್ಪಿಟ್ಲ್ ಅಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಟೆಸ್ಟ್ ಮಾಡ್ಕೊಂಡಿರ್ತಾರೆ. ಬಟ್ ಅವ್ರದ್ದು ಟೆಸ್ಟ್ ಮಾಡಿದ ನಂತರ ಅಥವಾ ಅವ್ರು suspected, clinical suspected, doctor suspect ಮಾಡಲಿ ಅಥವಾ ಯಾವುದೋ ಪರೀಕ್ಷೆ ಅವರು ಮಾಡಿದ್ರೂ ಫೈನಲ್ ಕನ್ಫರ್ಮೇಟ್ರಿ ಟೆಸ್ಟಿಗೆ ನಮ್ಮ ಹತ್ರ ಕಳಿಸ್ತಾ ಇದ್ದಾರೆ. ಅದು ನೆಟ್ವರ್ಕ್ ನಮಗೆ ಅದು ಡಿಸ್ಟಿಕ್ ಲೆವೆಲಲ್ಲಿ ಮೂರು ಸೂಪರ್ವೈಸರ್ಸ್ ಇದ್ದಾರೆ ನಮ್ಮ ಟಿ ಬಿ ಅಂಡರಲ್ಲಿ. ಅದರಲ್ಲಿ ಒಬ್ಬರು ಕಂಪ್ಲೀಟ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ದು ನೆಟ್ವರ್ಕೇ ನೋಡ್ಕೊತಾ ಇರ್ತಾರೆ. ಸೊ ಅದರಲ್ಲಿ ಅವ್ರು ನಮಗೆ ಹಾಸ್ಪಿಟ್ಲ್ ಪ್ರೈವೇಟ್ಲಿಂದ ಸರ್ಕಾರಿ ಆಸ್ಪತ್ರೆಗೆ ಟೆಸ್ಟಿಗೆ ಕಳಿಸಿದಾಗೆ ನಿಕ್ಷಯಲ್ಲಿ ಅವ್ರದ್ದು ಎಂಟ್ರಿ ಆಗಿರ್ತದೆ, I D create ಆಗಿರ್ತದೆ. ಅವ್ರಿಗೆ ಇಲ್ಲಿ ಬಂದ ನಂತರ ನಾವು ನ್ಯಾಟ್ ಅಂಥೇಳಿ ಮಾಡ್ತೇವೆ. ಮೊದಲು ಹಿಂದೆ ನಾವು ಕಫ ಪರೀಕ್ಷೆ ಮಾಡಿ ಮೈಕ್ರೋಸ್ಕೋಪಿ ಸ್ಲೈಡ್ ಇದು ಮಾಡಿ ಮಾಡ್ತಿದ್ದೀವಿ. ಅದು sixty five to seventy percent ಅಷ್ಟೇ ಇದು ಅಕ್ಯುರೇಸಿ ಇರ್ತಿತ್ತು ಪಾಸಿಟಿವ್. ಅದು so thirty thirty five percent miss ಆಗೋ ಚಾನ್ಸಸ್ ಇರ್ತಿತ್ತು. ಸೊ ಈಗ ಎಲ್ಲ ಕಡೆ ನ್ಯಾಟ್, ಎಲ್ಲ ಕಡೆ ಅಂದ್ರೆ ಜಿಲ್ಲಾ ಆಸ್ಪತ್ರೆ ಮತ್ತು ಬಸವ ಕಲ್ಯಾಣಕ್ಕೆ ಸಿ ಬಿ ನ್ಯಾಟ್ ಅಂತಿದೆ, ಭಾಳ ಉತ್ತಮ ಹೈ ಕ್ವಾಲಿಟಿ ಟೆಸ್ಟ್ ವಿಧಾನ. ಆಮೇಲೆ ಆಲ್ ತಾಲೂಕಸಲ್ಲಿ ಟ್ರೂ ನೆಟ್ ಅಂತಿದೆ. ಎರಡೂ ರೀತಿಯಿಂದ ನಾವು more than ninety ninety five percent accuracy ಇದೆ ಟೆಸ್ಟ್ ಮಾಡಿಸೋದು. ಸೊ ಅದಕ್ಕೆ ನಾವು ಒತ್ತು ಕೊಡ್ತಾ ಇದ್ದೆವು. ಈಗ ಸೆವೆಂಟಿ ಪರ್ಸೆಂಟ್ ನ್ಯಾಟೇ ಆಗಬೇಕು. ಎಲ್ಲಿ ನ್ಯಾಟಿಗೆ ಹೋಗ್ಲಿಕ್ಕೆ ಆಗಲ್ಲ, ಅನ್ರೀಚ್ಡ್ ಪಾಪ್ಯುಲೇಷನ್ ಇರ್ತದೆ ಅಂಥತ್ತಲ್ಲಿ ಮಾಡ್ಬೋದು ಮೈಕ್ರೋಸ್ಕೋಪಿ ಅಂತಿದೆ. ಅದು ಅಲ್ಲದೆ ಈಗ ಹೊಸದಾಗಿ ನಮ್ಮಲ್ಲಿ ಏನು ಬಂದಿದೆ ಅಂತಂದ್ರೆ ಈಗ ಹ್ಯಾಂಡ್ಹೆಲ್ಡ್ ಎಕ್ಸ್ರೇ ಅಂತೇಳಿ ಸರ್ ಏನು ಹೇಳಿದ್ರು, ಅದ್ರದ್ದು ವಿಶೇಷತೆ ಏನಿದೆ ಅಂತಂದ್ರೆ ಅದಕ್ಕೆ ಎ ಐ ಟೆಕ್ನಿಕ್ ಅಳವಡಿಕೆ ಆಗಿದೆ, ಆರ್ಟಿಫಿಷಿಯಲ್ ಇನ್ಸ್ ಇಂಟೆಲಿಜೆನ್ಸ್. ಸೊ ಇದಕ್ಕೆ ನಮ್ಗೆ ರೇಡಿಯಾಲಜಿಸ್ಟ್ ಹತ್ರ ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ. ಎಕ್ಸ್ರೇನ ತೆಗೆದ ನಂತರ ಇಮಿಡಿಯೇಟ್ಲಿ ಅದು ಒಂದು ಮಿನಿಟಲ್ಲೇ ಅದು ರಿಪೋರ್ಟ್ ಕೊಡ್ತದೆ, ಅದು ಟಿ ಬಿ ಅಬ್ನಾರ್ಮಲಿಟಿ ಇದೇನಾ ಇಲ್ಲ ಅಂತ. ಒಂದು ತ್ರೀ ಕ್ಯಾಟಗರಿದಲ್ಲಿ ಕೊಡ್ತದೆ: T B abnormality, not T B abnormality, other abnormality. So T B abnormality ಅಂತ ಬಂದಾಗ ಇಮಿಡಿಯೇಟ್ಲಿ ನಾವು ನ್ಯಾಟಿಗೆ ಬೇರೆಯವ್ರಿಗೆ ಕಳಿಸ್ತಾ ಇರ್ತೇವಲ್ಲ ಸಸ್ಪೆಕ್ಟೆಡು, ಇವರಿಗೆ ಇಮಿಡಿಯೇಟ್ಲಿ ನ್ಯಾಟಿಗೆ ಕಳಿಸ್ತೇವೆ. ಅದು ಕನ್ಫರ್ಮ್ ಆದ ತಕ್ಷಣ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೇವೆ. ಸೊ ಇದರಲ್ಲಿ ನಾವೇನಾಯ್ತದ, ನಾವು ಎಷ್ಟೋ ಕೇಸ್ಗಳು ಅರ್ಲಿ ಡಿಟೆಕ್ಟ್ ಮಾಡ್ತೀವಿ ಮತ್ತು ಬೇರೆಯವ್ರಿಗೆ ಹರಡೋದ್ಕಿಂತ ಮುಂಚೆನೇ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಸೊ ಇವನ್ ನಾ ಪ್ರೈವೇಟ್ ಬಗ್ಗೆದಾಗ ಹೇಳಬೇಕಾದ್ರೆ, ಟೆಸ್ಟ್ ಪಾಸಿಟಿವ್ ಬಂದ ನಂತರನೂ ಅವರು ಟ್ರೀಟ್ಮೆಂಟ್ ಇದು ಮಾಡಲ್ಲ. ಟ್ರೀಟ್ಮೆಂಟ್ ನಾವು ಅವರಿಗೆ ಪ್ರೈವೇಟ್ದಾಗ ಒಯ್ದು ಕೊಡ್ತಾ ಇರ್ತೀವಿ. ಸೊ ಅವ್ರಿಗೆ ಬಂದು ಅಲ್ಲೇ ಬಂದು ಇದು ಮಾಡಿ, ನಮ್ಮ ಮನೆಗೂ ನೀವು ಬರಬೇಡ್ರಿ ಹೇಳಲಿಕ್ಕೆ ಅಂತ ಹೇಳ್ತಾ ಇರ್ತಾರೆ. ನಾವು ಕಮ್ಯುನಿಟಿ ಇಲ್ಲ ಆಗಿದ್ದಾವೆ, ನಾನು ಮನೆಗೆ ಹೋದಾಗೆಲ್ಲ ಆಗಿದ್ದಾವೆ. ಸೊ ಅವ್ರಿಗೆ ತಿಳುವಳಿಕೆ ಹೇಳಲಿಕ್ಕೆ ಹೋದಾಗೂ ಇದು ಆಯಿತು. ಸೊ ನಾವು ಪ್ರೈವೇಟ್ದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಥ್ರೂ ಮುಖಾಂತರನೇ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇರ್ತೀವಿ. ಆಮೇಲೆ ಟೂ ಮಂತ್ಸ್ ಆದ ನಂತರ ರೀ ಚೆಕಪ್ ಅಂತನೂ ಅವ್ರ ಥ್ರೂನೇ ನಾವು ಮಾಡಿಸ್ತಾ ಇರ್ತೀವಿ. ಈ ಹ್ಯಾಂಡ್ಹೆಲ್ಡ್ ಎಕ್ಸ್ರೇ ಇನ್ನೊಂದು ಆಸ್ಪೆಕ್ಟ್ ಏನು, ಈಗ ನಮ್ಮದು ಹಂಡ್ರೆಡ್ ಡೇಸ್ ಆ್ಯಕ್ಟಿವಿಟಿ ಅಂತ ಮುಗೀತು ಮೊನ್ನೆ ಹದಿನೇಳು ತಾರೀಕು, ಡಿಸೆಂಬರ್ ಏಳಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟಾರ್ಟ್ ಮಾಡಿ. ಇದ್ರದ್ದು ಉದ್ದೇಶ ಏನಿತ್ತು ಅಂದ್ರೆ, ನಾವು ಮುಂಚೆ ಏನು ಮಾಡ್ತಿದ್ದೆವು ಅಂದ್ರೆ, ಕಂಟಿನ್ಯೂಯಸ್ಲಿ ಹದಿನೈದು ದಿವ್ಸಕ್ಕಿಂತ ಹೆಚ್ಚು ಕೆಮ್ಮು, ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು, ಜ್ವರ, ರಾತ್ರಿ ಬೆವರೋದು ಮತ್ತು ವೇಟ್ ಲಾಸ್ ಆಗೋದು, less than eighteen point five B M I, body mass index, ಭಾಳ ವೀಕ್ ಇದ್ರೆ, ಇಂಥವೆಲ್ಲ ಆದವರಿಗೆ ನಾವು ಮೊದಲು ಟೆಸ್ಟ್ ಮಾಡ್ತಿದ್ದೀವಿ, ಕಫ ಪರೀಕ್ಷೆ ಅದು. ಬಟ್ ಈಗೇನದ, ನಾವೊಂದು ಕೆಟಗರಿ ಮಾಡಿದ್ದಾರೆ ನಮ್ಮಲ್ಲಿ, ಆ ಒಂದು ಸಿಕ್ಸ್ ಕೆಟಗರೀಸ್. ಅಂದ್ರೆ ಮೊದಲು ಐದು ವರ್ಷಕ್ಕಿಂತ ಮೊದಲು ಟಿ ಬಿ ಪೇಷಂಟ್ ಪಾಸಿಟಿವ್ ಇದ್ದವರು ಅವ್ರು ಹೈ ಹೈ ರಿಸ್ಕ್ ಗ್ರೂಪ್. ಆಮೇಲೆ ಎರಡು ವರ್ಷಲಿಂದ ಮೊದಲು ಟಿ ಬಿ ಪೇಷಂಟ್ ಪಾಸಿಟಿವ್ ಇದ್ದವರು, ಕಾಂಟ್ಯಾಕ್ಟ್ ಇದ್ದವರು, ಅವ್ರ ಫ್ಯಾಮ್ಲಿ ಮೆಂಬರ್ಸ್, ಅವ್ರ ಹೈ ರಿಸ್ಕ್ ಗ್ರೂಪು. ಡೈಬಿಟಿಕ್ ಇದ್ದವರು ಮತ್ತು even less than eighteen point five M ಇದು ಬಾಡಿ ಮಾಸ್ ಇಂಡೆಕ್ಸ್, ಆಮೇಲೆ ಮೋರ್ ದೆನ್ ಸಿಕ್ಸ್ಟಿ ಇಯರ್ಸು, ಹಿಂಗೆ ಮತ್ತು ಅದ್ರ ಕಾಯಿಲೆ ಇದ್ದವರೆಲ್ಲ, ಇಮ್ಯುನೋ ಕಾಂಪ್ರಮೈಸ್ ಆದವರು, ಮಾ ರೀನಲ್ ಫೇಲ್ಯೂರು, ಲಿವರ್ ಫೇಲ್ಯೂರ್, ಇಂಥವರೆಲ್ಲ ಹೋದವರಿಗೆ, ಅವ್ರಿಗೆ ಒಂದು ದಿನ ಕೆಮ್ಮು ಇದ್ರೂ ಟೆಸ್ಟ್ ಮಾಡಬೇಕು. ಸಿಮ್ಟಮ್ಸ್ ಇರ್ಲಾರ್ದು ಹೋದ್ರೂ ಎಲ್ಲರಿಗೆ ಎಕ್ಸ್ರೇ ಮಾಡ್ಬೇಕಂಥೇಳಿ ಸ್ಟಾರ್ಟ್ ಆಯಿತು. ನಮ್ಮಲ್ಲಿ ಆ್ಯಕ್ಚುಲ್ ಅಷ್ಟು ಜನರದ್ದು ಎಕ್ಸ್ರೇ ಇಲ್ದ ಹೋದ್ರೂ ನಾವೇನು ಮಾಡ್ತಿದ್ದೇವೆ ಇವ್ರಿಗೆ ಅಂದ್ರೆ, ಒಂದು ಕ್ಯಾಂಪ್ ಮುಖಾಂತರ ಕ್ಯಾಂಪ್ ಮುಖಾಂತರ ಅಂಥ ಜನರಿಗೆ ಕಟ್ ಮಾಡಿರಿ ಮ್ಯಾಕ್ಸಿಮಮ್ ಎಕ್ಸ್ರೇ. ಒಂದೊಂದು ದಿವಸದಲ್ಲಿ ನಾವು fifty to hundred x-ray ಮಾಡೀವಿ. ಸೇಮ್ ಡೇ ರಿಪೋರ್ಟ್ಸ್ನು ಮಾಡೀವಿ, ನೆಕ್ಸ್ಟ್ ಡೇ ಅವ್ರಿಗೆ ಕಳಿಸಿ ಇದು ಮಾಡೀವಿ. ಸೊ ಈ ನಿಟ್ಟಿನಲ್ಲಿ ಇದು ಭಾಳ ಇಂಪ್ರೂವ್ ಆಗಿದೆ. ಇದು ಸೆಂಟ್ರಲ್ ಗೌರ್ಮೆಂಟ್ಲಿಂದ ನಮಗೆ ಕೊಟ್ಟಿದ್ದು, ಎಲ್ಲ ಜಿಲ್ಲೆಗಳಿಗೆ ಕೊಟ್ಟಿದ್ದಿಲ್ಲ. ಈಗ ರೀಸೆಂಟ್ಲಿ ನಮಗೆ ಹೇಳಿದ್ದಾರೆ, ಇನ್ನೊಂದು ಎಕ್ಸ್ರೇ ನಮಗೆ ಆಲ್ರೆಡಿ ಬಂದ್ರೂ ಈಗ ಎಕ್ಸ್ರೇ ಇನ್ನೊಂದು ಬರ್ತಾ ಇದೆ. ಸೊ ಅದು ತಾಲೂಕು ಮಟ್ಟದಾಗ ಆದರೂ ತಮ್ಮ ತಮ್ಮ ಅಟ್ಲೀಸ್ಟ್ ಅವರವರು ಗ್ರಾಮ ಇದು ಮಾಡಲಿಕ್ಕೆ ಆಗ್ತದೆ ಒಂದೊಂದು ವೆಹಿಕಲ್ಲು. ಬಟ್ ಸ್ಟಿಲ್ ನಾವು ಆ ನಿಟ್ಟಿನಲ್ಲಿ ನಡೆದಿದ್ದೆವು. ಟೂ ತೌಸಂಡ್ ಥರ್ಟಿಗೆ ಎಲಿಮಿನೇಟ್ ಮಾಡ್ಬೇಕಂತೇಳಿ central government W H O goal ಇದ್ರೂ ನಮ್ಮ ಕರ್ನಾಟಕದವ್ರು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಮಾಡಬೇಕಂತಿದೆ. ಅದರಲ್ಲಿ ಸಾಕಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ತಮ್ಮೆಲ್ಲರನ್ನೂ ಸಹಕಾರ ಅತ್ಯಗತ್ಯ ಇರ್ತದೆ. ಎಕ್ಸ್ ನಾನು doctor Anil Chintamani, district T B officer, ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಅಧಿಕಾರಿಗಳು, ಬೀದರ್. Thank you.